ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗದ್ರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಂಡ್ಬಿಟ್ಟು ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಕೂಡ ಮರಿಬೇಡ್ರಿ. ಬರ್ರಿ ತಡ ಮಾಡದೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಟೈಮ್ ಇವಾಗ ಹನ್ನೆರಡು ಗಂಟೆ ಆಗ್ಯದ ನೋಡ್ರಿ. ಹನ್ನೆರಡಾಗಿ ಹತ್ತು ನಿಮಿಷ ಆಗೈತಿ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ದಕ್ಷ ಸ್ಕೂಲಿಗೆ ಹೋಗ್ಯಾಳ, ಯಜಮಾನ್ರು ಕೂಡ ಡ್ಯೂಟಿಗೆ ಹೋಗ್ಯಾರ. ದಕ್ಷಂದು ಇವತ್ತು ಲಾಸ್ಟ್ ಎಕ್ಸಾಮ್ ನೋಡ್ರಿ. ಎರಡು ದಿನದಿಂದ ನಾನು ವ್ಲಾಗ್ನ ಮಾಡಿರಲಿಲ್ಲ. ಒಂದು ಸ್ವಲ್ಪ ಆಕಿನ ಕಡೆ ಕಾನ್ಸಂಟ್ರೇಟ್ ಕೊಡಕತ್ತಿದ್ದೆ, ಒಂದು ಸ್ವಲ್ಪ ಓದಿಸೋದು ಮಾಡಕತ್ತಿದ್ದೆ ನೋಡ್ರಿ. ಇವಾಗ ಸಿಲೆಬಸ್ ಯಾವ ರೀತಿ ಆಗ್ಬಿಟ್ಟದಂದ್ರೆ, ನಾವೆಲ್ಲ ಸಿಕ್ಸ್ತ್ ಸೆವೆಂತಿಗೆ ಕಲಿಯಂಥ ಒಂದು ಸಿಲೆಬಸ್ನ ಈಗ ಅವ್ರಿಗೆ ಈಗ ನರ್ಸರಿ ಎಲ್ ಕೆ ಜಿಗೆ ಬಂದ್ಬಿಟ್ಟದ ನೋಡ್ರಿ. ನಾವೆಲ್ಲ ಆರನೇ ಕ್ಲಾಸಿಗೆ ಹಿಂದಿ ಕಲ್ತೀವಿ, ಅವ್ರಿಗೆ ಈಗ ಆಲ್ರೆಡಿ ಎಲ್ ಕೆ ಜಿಗೆ ಹಿಂದಿ ಬಂದ್ಬಿಟ್ಟದ. ಹಾಗಾಗಿ ಒಂದು ಸ್ವಲ್ಪ ನಾವು ಮಕ್ಳ ಕಡೆ ಗಮನ ಕೊಡೋದು ಇವಾಗ ಎಕ್ಸಾಮ್ ಟೈಮ್ನಾಗ ಅಂತೂ ಬಹಳನೇ ಇಂಪಾರ್ಟೆಂಟು. ಡೈಲಿ ನಾನು ಲಾಗ್ ಮಾಡ್ಕೊತಾನೆ ದಿನ ದಿನ ಆಕಿಗೆ ಓದಿಸೋದು ಬರ್ಸೋದು ಮಾಡ್ತಿದ್ದೆ. ಬಟ್ ಇವಾಗ ಎಕ್ಸಾಮ್ ಟೈಮ್ನಾಗ ಒಂಚೂರು ಕಾನ್ಸಂಟ್ರೇಟ್ ಕೊಡಬೇಕು, ಒಂದು ಸ್ವಲ್ಪ ಓದಿಸ್ಬೇಕು ಅಂತ ನಾನು ಒಂದು ಎರಡು ದಿನ ಇದ್ರ ಕಡೆ ಬ್ರೇಕ್ ತೊಗೊಂಡಿದ್ದೆ. ಯಾವ ರೀತಿ ಆಗ್ತದೆ ಅಂತಂದ್ರೆ, ನಾನು ಲಾಗ್ ಮಾಡಕತ್ತೆ, ಈಗ ಇದ್ರ ಕಡೆನೇ ಲಕ್ಷ್ಯ ಕೊಟ್ಟು ಎಡಿಟ್ ಮಾಡೋದ್ರಾಗನೇ ಟೈಮ್ ಹೋಗ್ಬಿಡ್ತದೆ. ಒಂದು ಕಡೆ ಕಾನ್ಸಂಟ್ರೇಟ್ ಕೊಟ್ಟಿವಿ ಅಂದರೆ ಇನ್ನೊಂದು ಕಡೆ ಕಾನ್ಸಂಟ್ರೇಟ್ ಕೊಡೋಕೆ ಒಂದು ಸ್ವಲ್ಪ ಡಿಲೇ ಆಗ್ತದೆ ನೋಡ್ರಿ. ಹಾಗಾಗಿ ಮೊದ್ಲಕ್ಕಿನ ಎಕ್ಸಾಮ್ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ಮತ್ತೆ ನನ್ನ ಒಂದು ರೊಟೀನ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ನಾನು ಎರಡು ಮೂರು ದಿನದಿಂದ ಲಾಗ್ನ ಮಾಡಿರಲಿಲ್ಲ. ಸೊ ಇವತ್ತು ಲಾಗನ್ನು ಮಾಡಾಕತ್ತೀನಿ. ಯಾಕೆಂದ್ರು ಲಾಸ್ಟ್ ಎಕ್ಸಾಮು ಹೋಗ್ಯಾಳ್ರಿ ಆಕಿ. ಇವತ್ತು ಹಿಂದಿ ಐತಿ, ಎಕ್ಸಾಮ್ಗೆ ಹೋಗ್ಯಾಳ. ಇಷ್ಟೊತ್ತಕ ಎಲ್ಲ ಕೆಲಸನೂ ಮಾಡಿಕೊಂಡೆ, ಇನ್ನೊಂದು ಸ್ವಲ್ಪ ಬಾಂಡೆ ತೊಳಿತೈತಿ, ಅದಿಷ್ಟು ಮುಗಿಸ್ಕೊಂಡ್ಬಿಟ್ರೆ ಕೆಲಸನೂ ಮುಗಿತೈತಿ. ಹಾಗಾಗಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡ್ರೈತೆ ಅಂತೇಳಿ ಇವಾಗ ನಾನು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಬರ್ರಿ ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ, ಇವತ್ತಿನ ಡೇ ರುಟೀನ ಯಾವ ರೀತಿ ಇರ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ ಅಂತ ಹೇಳ್ಕೊಂತ ಇವಾಗಷ್ಟೇ ಒಂದು ಪಾರ್ಸಲ್ ಬಂತು. ಹಾಗೇನೇ ಅದು ಓಪನ್ ಮಾಡಕತ್ತಿದ್ದೆ, ಹಾಗೆ ಲಾಗ್ನು ಕೂಡ ಎರಡು ದಿನದಿಂದ ಮಾಡಿಲ್ಲ, ಲಾಗ್ ಕೂಡ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಹಾಗೆ ಲಾಗ್ನ ಕಂಟಿನ್ಯೂ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ ನೋಡ್ರಿ. ಏನು ಪಾರ್ಸಲ್ ಬಂತು ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಬರ್ರಿ ಇವಾಗ ಫಸ್ಟಾಗಿ ನಾನು ಇವತ್ತು ತರಿಸಿರುವಂಥ ಒಂದು ಪ್ರಾಡಕ್ಟ್ ಅಂದ್ರೆ ಇದು ನೋಡ್ರಿ. ವೇರ್ ಮಾಡಿ ನೋಡಿದೆ, ಹಾಗಾಗಿ ಉಲ್ಟಾ ಆಗೈತಿ, ತೋರಿಸ್ತೀನಿ. ಈ ಒಂದು ಕುರ್ತಾನ ತರ್ಸ್ಕೊಂಡು ನೋಡ್ರಿ. ಇದು ಈ ರೀತಿ ಐತಿ. ಒಂದು ಸ್ವಲ್ಪ ಸೈಜ್ ದೊಡ್ಡದೇ ತೊಗೊಂಡಿನಿ, ಯಾಕಂದ್ರೆ ಪ್ಯಾಂಟ್ ಯಾವ ರೀತಿ ಆಗ್ತದಂದ್ರೆ ನಾನು ಸ್ವಲ್ಪ ಹೈಟ್ ಇರೋದ್ರಿಂದ ಇದು ಏನಾದರೂ ನಾನು ಡಬಲ್ ಎಕ್ಸೆಲ್ ತರಿಸ್ಕೊಂಡೆ ಅಂದ್ರೆ ಪ್ಯಾಂಟ್ ಸ್ವಲ್ಪ ಲೆಂತ್ ಕಡಿಮೆ ಆಗ್ತದೆ. ಹಾಗಾಗಿ ಈ ಸಲ ನಾನು ತ್ರೀ ಎಕ್ಸೆಲ್ ತರಿಸ್ಕೊಂಡಿನಿ. ಇದು ಟಾಪ್ ಸ್ವಲ್ಪ ಫುಲ್ಲು ಲೂಸ್ ಲೂಸ್ ಆಗ್ತದೆ ರೀ, ಫಿಟ್ಟಿಂಗ್ ಮಾಡಿಸ್ಕೋಬೇಕು. ಇದು ಯಾವ ರೀತಿ ಐತೆ ಅಂದ್ರೆ ನೋಡ್ರಿ, ಫುಲ್ಲಾಗಿ ತೋರಿಸ್ತೀನಿ. ಇಲ್ಲೆಲ್ಲನೂ ಈ ರೀತಿ ವರ್ಕ್ ಅದ ನೋಡ್ರಿ. ಸ್ಲೀವಿಗೂ ಕೂಡ ಹಿಂಗೆ ವರ್ಕ್ ಬಂದದ.
ಮತ್ತು ಸೈಡ್ ಐತಿ ನೈರಾ ಕಟ್, ಹಾಂ ಸಾರಿ ನೈರಾ ಕಟ್ ನೋಡ್ರಿ ಇದು. ನಾನು ಈಗ ಒಂದ್ಸಲ ತರಿಸ್ಕೊಂಡಿದ್ದೆ, ಸೊ ಹಂಗಾಗಿ ಇಷ್ಟ ಆಗಿತ್ತು. ಇದೊಂದು ಸ ಮತ್ತೊಂದು ತರಿಸ್ಕೊಂಡೆ, ಈ ಕಲರ್ನು ನನಗೆ ಇಷ್ಟ ಆಯಿತು. ಫೋನ್ ಬರತ್ತಿತ್ತು ನೋಡ್ರಿ. ವಿಡಿಯೋ ಮಾಡ್ಬೇಕಾದ್ರೆ ಯಾವ ಯಾವಾರ ಫೋನ್ ಬಂದು ಅಂತಂದ್ರೆ ವಿಡಿಯೋ ಅಲ್ಲೇ ಸ್ಟಾಪ್ ಆಗಿಬಿಡ್ತೈತಿ. ಇದು ನೋಡ್ರಿ ಈ ರೀತಿ ಐತಿ, ಆಲಿಯಾ ಕಟ್ ಅದ ಇದು. ಎರಡು ಸೈಡು ಈ ರೀತಿ ಕಟ್ ಬರ್ತದೆ. ಆಲ್ಮೋಸ್ಟ್ ನಾನು ಯಾವಾಗ ತೊಗೊಂಡ್ರು ಅನಾರ್ಕಲಿ ಟಾಪ್ನೇ ತೊಗೊತೀನಿ. ಇದು ಒಂದು ರೀತಿ ಅನಾರ್ಕಲಿ ಅಂತಲೇ ಅನ್ನಿಸ್ತದೆ ರೀ. ಈ ರೀತಿ ಸೈಡ್ ಇದ್ರೂ ಫುಲ್ ಸೈಡಿಗೆ ಬರ್ತದೆ ಇದು. ಈ ರೀತಿ ಫುಲ್ ಇಲ್ಲಿ ಲೆನ್ ಇಲ್ಲಿ ಕಟ್ ಬರ್ತದೆ ನೋಡ್ರಿ. ಹಾಗಾಗಿ ನನ್ಗೆ ಓಕೆ ಅಂತ ಅನ್ನಿಸ್ತು, ಇದನ್ನ ತರಿಸ್ಕೊಂಡಿನಿ. ಇದಕ್ಕೆ ಸಿಂಪಲ್ಲಾಗಿ ಸಿಂಪಲ್ಲಾಗಿ ಈ ರೀತಿ ಪ್ಯಾಂಟ್ ಬಂದದ ನೋಡ್ರಿ. ಬೇಕಂದ್ರೆ ಈ ರೀತಿ ಟೈನು ಮಾಡ್ಕೋಬಹುದು. ಮತ್ತು ಹಿಂದೆ ಈ ರೀತಿ ಇಲಾಸ್ಟಿಕ್ ಐತಿ ನೋಡ್ರಿ, ಬೇಕಾದಂಗೆ ಸ್ಟ್ರೆಚಬಲ್ ಆಗ್ತೈತಿ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಫುಲ್ ಲೆಂತ್ ಅದ ರೀ. ನಾನು ಸ್ವಲ್ಪ ಲೆಂತ್ ಸಲುವಾಗಿನೇ ಸೈಜ್ ದೊಡ್ಡ ತೊಗೊಂಡಿದ್ದೆ. ಇದು ರೇಯನ್ ಬಟ್ಟೆ ಒಳಗೆ ಬರ್ತದೆ ನೋಡ್ರಿ, ಕಾಟನ್ ಅಲ್ಲ. ಕಾಟನ್ ಆಯ್ತಂದ್ರೆ ಒಂದ್ಸಲ ವೇರ್ ಮಾಡಿದ್ವಿ ಅಂತಂದ್ರೆ ನೀರಾಗ ಹಾಕಿದ್ಮೇಲೆ ಮತ್ತೆ ಅಟ್ಟಿಸ್ದಂಗೆ ಆಗ್ತದೆ. ಅದಕ್ಕಂತೇಳಿ ನಾನು ರೇಯನ್ ಬಟ್ಟೆ ಒಳಗನ ಜಾಸ್ತಿ ತರಿಸ್ಕೊತಿರ್ತೀನಿ. ಇದು ಫುಲ್ ಸೆಟ್ ಅದ ರೀ. ಈ ರೀತಿ ವೇಲ್ ಬಂದದ ನೋಡ್ರಿ. ವೇಲ್ ಅಂತೂ ನನ್ಗೆ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಕಲರು ಕಾಂಬಿನೇಷನ್ ಅಂತೂ ಮಸ್ತ್ ಅದ ರೀ. ಈ ರೀತಿ ವೇಲ್ ಕೊಟ್ಟಾರ. ಇದಕ್ಕೆ ಸೈಡಿಗೆ ಒಂದು ಗೋಲ್ಡನ್ ಕಲರ್ ಒಳಗೆ ಲೇಸ್ ಅದ ನೋಡ್ರಿ. ಈ ಡ್ರೆಸ್ ತರಿಸ್ಕೊಂಡಿನಿ. Six hundred something, six twenty eight ಏನೋ ಇತ್ತು ನೋಡ್ರಿ ರೇಟು. ನೋಡ್ರಿ ಈ ರೀತಿ ಐತಿ. ಯಾವ ರೀತಿ ಅದ ಡ್ರೆಸ್ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಕಲರ್ ಇಷ್ಟ ಆಯಿತು. ಯಾವ ರೀತಿ ಅದ ಅಂತ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆಯೇ ಇನ್ನೊಂದು ಪ್ರಾಡಕ್ಟ್ನ ತರಿಸ್ಕೊಂಡಿನಿ. ಇದು ನನ್ನ ಮಗಳ ಸಲುವಾಗಿ ತರಿಸ್ಕೊಂಡಿನಿ ನೋಡ್ರಿ. ಉಲ್ಟಾ ಅನ್ನಿಸ್ತಿರ್ಬೇಕು ನಿಮಗೆ, ಯಾಕಂದ್ರೆ ಫ್ರಂಟ್ ಕ್ಯಾಮ್ರಾದಿಂದ ಮಾಡಾಕತ್ತೀನಿ. ಇದೇನಂದ್ರೆ ಕಲರಿಂಗ್ ಬುಕ್ ನೋಡ್ರಿ. ನನ್ನ ಮಗಳಿಗೆ ಮೊನ್ನೆ ಒಂದು ವಿಡಿಯೋದಾಗ ಹೇಳಿದ್ದೆ, ಕಲರ್ ಮಾಡೋದಂದ್ರೆ ಭಾಳ ಇಷ್ಟ ಆಕಿಗೆ. ಯಾವಾಗಲೂ ಕಲರ್ ಮಾಡ್ತೀನಮ್ಮ ಕಲರ್ ಮಾಡ್ತೀನಮ್ಮ ಅಂತೇಳಿ. ಅವರು ಸ್ಕೂಲ್ ಒಳಗೆ ಕೊಟ್ಟಿರುವಂಥ ಕಲರ್ ಬುಕ್ ಆಲ್ರೆಡಿ ಫಿನಿಶ್ ಮಾಡ್ಯಾಳಾಕಿ. ಅಂದ್ರೂ ಆಕಿ ಎಲ್ಲಿ ನೋಡ್ತೀರಿ ಅಲ್ಲಿ ಕಲರ್ ಪೆನ್ಸಿಲ್ಲು, ಕ್ರೇಯಾನ್ಸು ಇದನ್ನೇ ಇಟ್ಟಿರ್ತಾಳೆ. ಆಕಿಗೆ ಕಲರ್ ಮಾಡೋದಂದ್ರೆ ಅಷ್ಟು ಇಷ್ಟ. ಅದಕ್ಕಾಗಿ ಆಕಿಗೆ ಈಗ ಸಮ್ ಈಗ ವೆಕೇಶನ್ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಈಗ ಒಂದು ಅಕ್ಟೋಬರ್ದಾಗ ಒಂದು ಹದಿನೈದು ಇಪ್ಪತ್ತು ದಿನ ರಜೆ ಕೊಡ್ತಾರಲ್ಲ, ಆವಾಗ ಯೂಸ್ ಆಗ್ತದೆ, ಒಂದು ಸ್ವಲ್ಪ ಆಕಿಗೂ ಟೈಮ್ ಪಾಸ್ ಆಗ್ತದೆ ಅಂದ್ಬಿಟ್ಟು ಈ ಒಂದು ಬುಕ್ನ ತರಿಸ್ಕೊಂಡಿನಿ. ಇದು ಫೋರ್ ಇನ್ ಒನ್. ಅಂದರೆ ಇದ್ರೊಳಗೆ ಶೇಪ್ಸು, ಆ್ಯನಿಮಲ್ಸು, ವೆಜಿಟೇಬಲ್ಸು ಮತ್ತು ಫ್ರೂಟ್ಸು ನಾಲ್ಕು ಥರ ಇರ್ತದೆ. ಆಕಿ ಬೇಕಾದನ್ನ ಕಲರ್ ಮಾಡ್ಬೋದು.
ನೋಡ್ರಿ, ಈ ರೀತಿ ಐತಿ. ಆರಾಮಾಗಿ ಆಕಿ ಕಲರ್ ಮಾಡ್ಬೋದು. ಇದು ಜಾಸ್ತಿ ಅಮೌಂಟ್ ಇರಲಿಲ್ಲ, ಇದು ರೇಟು ಕೂಡ ಕಡಿಮೆ ಇತ್ತು. ನನ್ಗೆ ಹೊರಗಡೆ ಏನು ರೇಟ್ ಅದ ಗೊತ್ತಿಲ್ಲ ರೀ. ನನಗೆ ಇದು ಆನ್ಲೈನ್ ಒಳಗೆ ನಾನು ತರಿಸ್ಕೊಂಡ್ರೆ ಒನ್ ಸಿಕ್ಸ್ಟಿ ಟೂ ಬಿತ್ತು. ಪರವಾಗಿಲ್ಲ, ಅಕ್ಕಿ ಖುಷಿ ಪಡ್ತಾಳೆ. ಈ ಬುಕ್ ನೋಡೋದಂತೂ ಫುಲ್ ಎಕ್ಸೈಟ್ ಆಗ್ತಾಳೆ ನೋಡ್ರಿ. ಬಂದ್ಮೇಲೆ ಆಕಿ ತೋರಿಸ್ತೀನಿ ಎಷ್ಟು ಖುಷಿ ಪಡ್ತಾಳೆ ಅಂತೇಳಿ ನಿಮಗೂ ಕೂಡ ಶೇರ್ ಮಾಡ್ಕೋತೀನಿ. ಕಲರ್ ಅಂದ್ರೆ ಆಕಿಗೆ ಪಂಚ ಪ್ರಾಣ, ಅಷ್ಟು ಕಲರ್ ಮಾಡೋಕೆ ಇಷ್ಟಪಡ್ತಾಳೆ. ಹಾಗಾಗಿ ಆಕಿನ ಸಲುವಾಗಿ ಅಂತಲೇ ತರಿಸ್ಕೊಂಡಿದ್ದು. ಅದ್ರೊಳಗೆ ಇದ್ರಾಗ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಇದು ಅದಾವ ನೋಡ್ರಿ. ಏನಪ್ಪ, ವೆಜಿಟೇಬಲ್ಸ್ ಆಗಲಿ, ಎನಿಮಲ್ಸ್ ಆಗಲಿ, ಶೇಪ್ಸ್ ಆಗಲಿ, ಫ್ರೂಟ್ಸು, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅದಾವಲ್ಲ. ಬುಕ್ನಾಗ ಅದಾವ, ಬಟ್ ಒಂದೊಂದು ಒಂದೊಂದಾಗಿ ಒಂದು ಎನಿಮಲ್ ಇದ್ರೆ ಒಂದು ಫ್ರೂಟು, ಒಂದು ಶೇಪ್ಸು, ಹಿಂಗೆ ಒಂದೊಂದು ಒಂದೊಂದೇ ಇರ್ತಿತ್ತು. ಇದ್ರೊಳಗೆ ಜಾಸ್ತಿ ಜಾಸ್ತಿ ಅದಾವಲ್ಲ, ಫುಲ್ ಒಂದು ಬುಕ್ ಫುಲ್ ಅದ ನೋಡ್ರಿ ಕಲರ್ ಮಾಡೋದೆ. ಹಾಗಾಗಿ ಖುಷಿ ಪಡ್ತಾಳೆ ಅಂದ್ಕೊಂಡು ನನ್ನ ಮಗಳು ಖುಷಿ ಸಲುವಾಗಿ ಈ ಒಂದು ಬುಕ್ನ ತರಿಸ್ಕೊಂಡಿನಿ. ಸೊ ಎರಡು ನಾನಿವತ್ತು ಆನ್ಲೈನ್ ಶಾಪಿಂಗ್ನ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಆನ್ಲೈನ್ ಆರ್ಡ್ರ್ ಮಾಡೀನಿ, ಬಂದು ಅಂದ್ರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ ಏನೆಲ್ಲ ಆರ್ಡ್ರ್ ಮಾಡೀನಿ ಅಂತಂದ್ಬಿಟ್ಟು. ಸೊ ಬರ್ರಿ, ಇವಾಗ ವ್ಲಾಗ್ನ ಕೂಡ ಈ ಮಧ್ಯಾಹ್ನದಿಂದ ಕಂಟಿನ್ಯೂ ಸ್ಟಾರ್ಟ್ ಮಾಡ್ಕೊಂಡಿನಿ. ನೋಡೋಣ ಇವತ್ತಿನ ಡೇ ರೊಟೀನ್ ಎಲ್ಲ ಯಾವ ರೀತಿ ಇರ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಇವಾಗ ಒಂದು ಗಂಟೆಗೆ ಹೋಗಿ ಕರ್ಕೊಂಡು ಬರಬೇಕು. ಇನ್ನೊಂದು ಸ್ವಲ್ಪ ಬಾಂಡೆ ಅದಾವ, ಇಷ್ಟು ತೊಳ್ಕೊಂಬಿಟ್ಟು ಅಕ್ಕಿ ಬರೋದ್ರಾಗ ಫ್ರೀ ಆಗ್ತೀನಿ. ಅಕ್ಕಿ ಬಂದಮೇಲೆ ಒಂದು ಸ್ವಲ್ಪ ಏನಾರು ಮಾಡಿಕೊಡ್ಬೇಕು ನೋಡ್ರಿ. ಬೆಳಗ್ಗೆ ಒಂದು ಸ್ವಲ್ಪ ದೋಸೆ ಹಾಕಿದ್ದೆ, ದೋಸೆ ತಿಂದುಬಿಟ್ಟು ಹೋಗ್ಯಾಳಕ್ಕಿ. ಮತ್ತು ಅನ್ನನ ಒಗ್ಗರಣೆ ಹಾಕಿದ್ದೆ, ದೋಸೆ ತಿಂದು ಒಂದು ಸ್ವಲ್ಪ ಅಗ್ಗ ಅನ್ನ ಒಗ್ಗರಣೆ ತಿಂದು ಹೋಗ್ಯಾರ. ಇವಾಗ ಆಕಿಗೆ ಬೇಕಂದ್ರೆ ದೋಸೆನೇ ಹಾಕಿ ಕೊಡ್ತೀನಿ, ಇಲ್ಲ ಅಂತಂದ್ರೆ ಮತ್ತೆ ಏನಾದ್ರು ಬಿಸಿಯಾಗಿ ಮಾಡಿ ಕೊಡ್ತೀನಿ ರೀ. ಬರ್ರಿ, ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಅಂತ. ಫ್ರೆಂಡ್ಸ್, ಇವಾಗ ನೋಡ್ರಿ ಫುಲ್ ಕ್ಲೈಮೇಟ್ ಅಂತೂ ಮೋಡ ಮೋಡ ಆಗೈತೆ ನೋಡ್ರಿ. ಮಳೆ ಬರ್ಬೋದು ಅನ್ಕೋತೀನಿ. ಮಾಡಂತೂ ಭಾಳ ಆಗೈತಿ. ಎಲ್ಲ ಬಟ್ಟೆ ಅದು ಒಗದು ಹಾಕದೆ ಬಾಂಡೆನ ತಿಕ್ಕಿ ನಾನು. ಹೋಗೋದು ಹಂಗೆ ಇಂದ ಅಜ್ಜ ಬಾ ಅಂದ್ರೆ ಓಡಿ ಹೋಗ್ಬಿಡೋದನ ಹಂಗೆ. ಹಾಂ, ಹೆಂಗೆ ಓಡ್ತಾ ಓಡ್ರಕಿ. ಅಂಕಲ್ ಅವ್ರು ಕರೆದ್ರು ನೋಡ್ರಿ, ಆಕಿ ಓಡ್ದು. ಎಲ್ಲಷ್ಟು ಬಟ್ಟೆ ಅಂತೂ ಒಗದು ಹಾಕಿನಿ, ಬಾ ಬಾಂಡೆನ ತೊಳ್ದು ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ತುಳಸಿ ಗಿಡ ಅಂತೂ ಮಸ್ತಾಗಿ ಹತ್ತೈತಿ. ಇದು ಇನ್ನೂ ಹತ್ತಿಲ್ಲ, ಇದು ಹತ್ತದ ನೋಡ್ರಿ, ಚಿಗ್ಯಾಕತ್ತದ ಈಗ ಒಂದು ಸ್ವಲ್ಪ. ಇಲ್ಲೇ ರಂಗೋಲಿ ಹಾಕಿದ್ದೆ. ಇದು ಏನೋ ಹತ್ತಿದ್ರಿ, ಇದು ಹೋಗಲ್ಲಾಗ್ಯದ ನೋಡ್ರಿ. ಏನಾರು ತೊಗೊಂಡು ಕೆದರ್ಬೇಕದು. ಹಿಂಗೆ ಕಾಣಕತ್ತೈತಿ. ಇಲ್ಲಿ ನೋಡ್ರಿ ಇವು ಗಿಡಗಳು. ಇದು ಹೂವಿನ ಗಿಡ ಅಂದೆಲ್ಲ, ಇದನ್ನು ಹತ್ತದ. ಇಲ್ಲೊಂದು ಹೂವಿನ ಗಿಡ ಹತ್ತದ ನೋಡ್ರಿ. ಒಂದು ಹೋಗೈತಿ, ಒಂದು ಹತ್ತದ.
ಮಮ್ಮಿ, ಯಾರು ಕೊಡಿಸಿದ್ರು?
ಹ್ಞೂ, ಇದು ಎರಡೇ ತೊಗೊಂಡೆ ಅಮ್ಮ, ಒಂದೇ ತೊಗೋಬೇಕಿಲ್ಲ.
ಮಮ್ಮಿ, ಯಾರು ಕೊಡಿಸಿದ್ರು?
ಇದು ಕೊತ್ತಂಬರಿ ನೋಡ್ರಿ, ಇದು ಕೊತ್ತಂಬರಿ. ಇದೇನದಲ್ಲ ಮೆಂತೆ.
ಮಮ್ಮಿ, ಅಮ್ಮ ಅನಸ್ತ ಮನೆಗೆ.
ಹ್ಞೂ, ನಡಿ ತೋರಿಸ್ತೀನಿ ನಡಿ. ನಿಂಗೆ ಏನೋ ಗಿಫ್ಟ್ ನೀನು ತೋರಿಸ್ಲಿ, ನಡಿ ತೋರಿಸ್ತೀನಿ. ನಿಂಗೊಂದು ಗಿಫ್ಟ್ ನೀನು ತೋರಿಸ್ಲಿ, ಕೂಡ್ ಕೆಳಗೆ ಕಣ್ಮುಚ್ಚು, ತೋರಿಸ್ಲಿ.
ಸರಿ, ಇದ್ರಾಗ ಏನದ ಹೇಳು, ಏನದ ಹೇಳು?
ಏನಂದ? ಗೊಂಬಿ.
ಹಾಂ, ಗೊಂಬೆ ಇದ್ರಾಗ ಇರ್ತದೆ ನಮ್ಮ.
ನಾಚ.
ತೆಗಿ, ತೋರಿಸ್ಲಿ ತೋರಿಸ್ಲಿ, ತೆಗಿ.
ತರು.
ಏನದು?
ಪಪ್ಪಾಯ.
ಹಾಂ,
ಪಪ್ಪಾಯ.
ಪಪ್ಪಾಯ ಹೌದು. ಇದು ಏನು ಮಾಡಬೇಕು
ಕಲರ್ ಮಾಲಿ.
ನೋಡಿ, ಚಲೋ ಅದ, ಸೂಪರ್ ಮಾಡಾಕತ್ತಿ ನೋಡಿ ಇಲ್ಲಿ ಎಲಿಫೆಂಟ್ ರ್ಯಾಟ್.
ಮಾಲಿ. ಮಾಲಿ.
ಇಲ್ಲಿ ಬಾ, ಇಲ್ಲಿ ಬಾ, ಫಸ್ಟ್ ಮಾಡಾಕತ್ತೈತ್ ಬಾ. ನಾವಾಗಲೇ ಹೇಳ್ದಂಗೆ ಆಕಿಗೆ ಕಲರ್ಸ್ ಅಂದ್ರೆ ಪಂಚ ಪ್ರಾಣ ನೋಡ್ರಿ. ಬೈ ಇಲ್ಲಿ ಹೆಂಗೆ ಹೆಂಗೆ ಹೇಳ್ಬಾ, ಇಲ್ಲಿ ಹೆಂಗ ಬಾ ತೋರಿಸ್, ಹೇಳಬಾ ನನಗಲ್ಲಿ ಮಾಡಾಕತ್ತೈತ್ ಬಾ ಅಮ್ಮ. ಇಲ್ಲಿ ಮತ್ತೆ ಹೇಳ್ಬಾ, ಇಲ್ಲಿ ಎಲ್ಲರಿಗೂ ಹೇಳ್ಬಾ, ಹೆಂಗ ಹೇಳು,
ಹೆಂಗಾದ್ರಿ?
ನೀ ಹೇಳು ಹೆಂಗದ ಹೇಳು. ಸೂಪರ್ ಅವ್ರಿಗೆಲ್ಲ ನೀ ಹೇಳು, ಚಲೋ ಅದ ಅಲ್ಲಮ್ಮ ಹೇಳು.
ಹೆಂಗಾದ್ರಿ? ಸರಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬುಕ್ ಚಲೋ ಅದ. ಹ್ಞೂ ಸೂಪರ್ ಹೇಳು, ಸೂಪರ್ ಅದ ರೀ.
ಸೂಪರ್ ಆದ್ರಿ.
ಹೆಂಗೆ ಹೇಳು ಒಂದು.
Thank you.
ಹ್ಞೂ
Thank you mummy, ಮಾಡ್ತೀನಿ.
ಹ್ಞೂ ಆಕಿಗೆ ಸಮ್ಮರ್ ಒಳಗೆ ಅದು ತೊಂಬಮ್ಮ ಹೋಮ್ವರ್ಕ್ ಕೊಟ್ಟಿದ್ದ ಇದು, ಸಾರಿ ಸಮ್ಮರ್ ಅಂತೀನಿ ನೋಡ್ರಿ, ಬರೀ ಸಮ್ಮರ್ದ ಹೇಳಕತ್ತೀನಿ. ಅಲ್ಲಿ ಹೋಮ್ವರ್ಕ್ ಹಾಕೊಟ್ರಲ್ಲ ಅದು ತುಂಬ. ಈಗ ದಸರಾ ರಜೆ ಕೊಡ್ತಾರೆ ನೋಡ್ರಿ, ಅವಾಗ ಈಗ ರಜೆ ಸ್ಟಾರ್ಟ್ ಐತಿ ಇವತ್ತಿಂದ ಆಕಿಗೆ. ನಾಳೆ ಅಕ್ಟೋಬರ್ ಎರಡು, ಇದು ಒಂದನೇ ತಾರೀಕು. ಎರಡನೇ ತಾರೀಕು ನಾಳೆ ಹೋಗಿ ಗಾಂಧಿ ಜಯಂತಿ ಸೆಲೆಬ್ರೇಟ್ ಮಾಡಿ ಬಂದರು ಅಂತಂದ್ರೆ ಮುಗೀತು. ನಾಳೆ ಒಂಬತ್ತು ಗಂಟೆಗೆ ಹೋಗಿ ಹತ್ತು ಗಂಟೆಗೆ ಬರೋದು ಅಷ್ಟೇ ಐತಿ. ಒನ್ ಅವರ್ ಹೋಗಿ ಬಂದ್ಲಂದ್ರೆ ಆಕಿಂದ ಸ್ಕೂಲ್ ಮುಗೀತು ನೋಡ್ರಿ. ಇನ್ನು ಹದಿನೈದು ಇಪ್ಪತ್ತು ದಿನ ರಜೆ ಕೊಡ್ತಾರೆ ನೋಡ್ರಿ. ಆಲ್ರೆಡಿ ಕಲರ್ಸ್ ಹಾಕೊಳಕತ್ಲು ಈಗ ತೊಗೊಂಬಂದು ಇಡಾಕತ್ಲು. ಹದಿನೈದು ಇಪ್ಪತ್ತು ದಿನ ರಜೆ ಕೊಡ್ತಾರೆ ನೋಡ್ರಿ. ಆ ಆ ರಜೆದಾಗ ಹೋಮ್ವರ್ಕ್ ಮಾಡಲಿ ಅಂತೇಳಿ ಅದು ಹೋಮ್ವರ್ಕ್ ಬುಕ್ ತೋರಿಸು, ಅದು ಹೋಮ್ವರ್ಕ್ ಬುಕ್ ತೊಂಬ, ಅದು ತಂದು ಕೊಡು ಮೊದಲು.
ಮಾಡ್ತೀನಿ.
ಆವಾಗ ಹೋಮ್ವರ್ಕ್ ಮಾಡಲಿ ಅಂತೇಳಿ ಒಂದು ಈ ರೀತಿ ಬುಕ್ಲೆಟ್ ಮಾಡಿ ಕೊಟ್ಟಾರ ನೋಡ್ರಿ. ಅದು ಜಾಸ್ತಿ ಇಲ್ಲ, ಒಂದು ಎಂಟತ್ತು ಪೇಜ್ ಅಷ್ಟೇ ಐತಿ. ಒಂದು ಮ್ಯಾಥ್ಸ್ ಒಂದು ನಾಲ್ಕು ಪೇಜು, ಕನ್ನಡ ಒಂದು ನಾಲ್ಕು ಪೇಜು, ಈ ರೀತಿ ಒಂದು ಒಂದು ಹತ್ತು ಹನ್ನೆರಡು ಪೇಜ್ ಅಷ್ಟೇ ಅದ ನೋಡ್ರಿ. ಇದೇನು ಬುಕ್ಲೆಟ್ ಕಾಣಿಸ್ತಲ್ಲ, ಇಷ್ಟೇ ಹೋಮ್ವರ್ಕ್ ಕೊಟ್ಟಾರ. ಆಕೆ ಅಂದ್ರೆ ಇದನ್ನ ಮಾಡಂದ್ರೆ ಒಂದೇ ದಿನದಾಗ ಮಾಡಿ ಮುಗಿಸ್ತಾಳ.
ಮುತ್ತಲ್ಲ. ಮುತ್ತಲ್ಲ.
ಹ್ಞೂ ತಡಿ ಬರ್ತೀನಿ, ಒಂದು ದಿನದಾಗ ಮಾಡಿ ಮುಗಿಸ್ಬಿಡ್ತಾಳ್ರಿ.
ಮುತ್ತಲ್ಲ.
ಹಾಗಾಗಿ ನಾನು ಈ ಒಂದು ರಜೆದೊಳಗೆ ಆಕಿಗೆ ಬ್ಯುಸಿಯಾಗಿ ಇಡಬೇಕು, ನನಗೆ ನನಗೂ ಒಂದು ಸ್ವಲ್ಪ ಫ್ರೀಯಾಗಿ ಬಿಡಬೇಕು ಅಂತಂದ್ರೆ ಆಕಿ ಬ್ಯುಸಿ ಇರಬೇಕು.
ಮಾಮಿ
ಆಕಿ ಬ್ಯುಸಿ ಇರ್ಬೇಕಂದ್ರೆ ಈ ರೀತಿ ಒಂದು ಏನರ ಕೆಲಸ ಕೊಡ್ಬೇಕು ನೋಡ್ರಿ. ಹಾಗಾಗಿ ಆಕಿಗೆ ಈ ಒಂದು ಬುಕ್ನ ತರಿಸಿದ್ದೆ ನೋಡ್ರಿ. ನಾ ಹೇಳ್ದಂಗೆ ಕಲರ್ಸ್ ಮಾಡಕ್ಕೆ ಇಷ್ಟ ಅಂತೇನು ಹೇಳ್ದೆ ನೋಡ್ರಿ. ಈಗ ತೋರ್ಸಿನೇ ಇನ್ನು ಸ್ಟಾರ್ಟ್. ಇನ್ನು ದಿನಾ ಬ್ಯಾಸ್ರ ಆಗೋ ತನಕನೂ ಆಕಿ ಕಲರ್ ಮಾಡ್ಕೋತೆ ಕುಂತಿರ್ತಾಳ. ಖುಷಿ ಆಯ್ತು ನೋಡ್ರಿ. ಖುಷಿ ಆಯ್ತಾ ಅಮ್ಮ? ಹಾಂ ನೋಡಿ ಅಲ್ಲಿ ಹೇಳ,
ಖುಷಿ ಐತ್ರಿ.
Thank you ನನಗೆ ಹೇಳಲ್ಲ, thank you ಅಮ್ಮ ಅನ್ನಲ್ಲ,
Thank you. Thank you.
Thank you ಅಮ್ಮ ಹೇಳಲ್ಲ.
Thank you ಅಮ್ಮ.
ಆಕಿ ಆಕಿನ ಸಲುವಾಗಿ ಅದನ್ನು ತರಿಸಿದ್ದೆ. ಸೊ ನೋಡ್ರಿ, ಇನ್ನು ಕಲರ್ ಮಾಡಕ್ಕಂತೂ ಸ್ಟಾರ್ಟ್ ಮಾಡಿದ್ಲು ಆಕಿ. ಈ ರೀತಿ ಒಂದು ಕೆಲಸ ಹಚ್ಚಿ ಕುಂದಿರ್ಸ್ದೀವಿ ಅಂದ್ರೆ ನೆಕ್ಸ್ಟ್ ಹಾಂ ಕಾಣ್ಸಾಕತ್ತೀವ.
ಕಾಣಿಸತ್ತನ?
ಆಕಿ ಕಲ ಈ ಕೆಲಸ ಹಚ್ಚಿ ಕುಂದಿರ್ಸಿದ್ನಂದ್ರೆ ನನಗೆ ಕೆಲಸಗಳು ಮಾಡಕ್ಕೆ ಬಿಡ್ತಾಳೆ ಆಕಿ. ಹಂಗಾಗಿ ನಾನು ಅದನ್ನು ತರಿಸಿದ್ದು. ಈ ರೀತಿ ನಾವು ಮಕ್ಕಳಿಗೆ ಕೊಡೋದ್ರಿಂದ ಅವರು ಒಂದು ಸ್ವಲ್ಪ ಏನೋ ಬ್ಯುಸಿ ಇರೋದ್ರಿಂದ ಮೊಬೈಲ್ನ ಅವಾಯ್ಡ್ ಮಾಡೋದಕ್ಕೆ ಒಂದು ಇದೊಂದು ಉಪಾಯ ಅಂತಲೇ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಇಲ್ಲ ಅಂತಂದ್ರೆ ಏನು ಮಾಡ್ತಾರೆ, ನಮ್ಮ ದಕ್ಷ ಅಂತೂ ಇಷ್ಟು ಫೋನ್ ನೋಡ್ತಿದ್ಲಪ್ಪ ಅಂತಂದ್ರೆ ಮೊದಲೆಲ್ಲ ಫೋನ್ ಕೊಟ್ಟು ತೊಗೊಂಡ್ಲು ಅಂತಂದ್ರೆ ವಾಪಸ್ ನಮ್ಗೆ ರಿಟರ್ನ್ ಫೋನೇ ಕೊಡ್ತಿರ್ಲಿಲ್ಲ ಆಕಿ, ಅಷ್ಟು ಫೋನ್ ನೋಡ್ತಿದ್ಲು. ಅದ್ರ ಸಲುವಾಗಿ ನಾನು ಆಕಿ ಫೋನ್ ನೋಡೋ ಸಲುವಾಗಿ ಕರೆ ಅಂದ್ರೆ ಅದನ್ನ ಫೋನ್ ರೂಢಿ ಹಾಕೋದಂದ್ರೆ ನಾನು ನಾವೇ ನೋಡ್ರಿ ತಾಯಂದ್ರನ್ನೇ. ಯಾಕಂದ್ರೆ ಆಕಿ ಅವರು ಊಟ ಮಾಡಬೇಕಾದ್ರೂ ಫೋನ್ ನೋಡಿದ್ರೇ ಊಟ ಮಾಡ್ತಾರೇನೋ, ಅದು ನೋಡ್ಕೊಂತ ಅದು ಬ್ಯುಸಿಯಾಗಿ ಒಂದೆರಡು ತುತ್ತು ಹೆಚ್ಚಿಗೆ ತಿಂತಾರೇನೋ ಅಂತೇಳಿ ಫೋನ್ ಕೊಡ್ತೀವಿ.
ಮಮ್ಮಿ ಚಂದ ಐತೆ.
ಅದು ಹ್ಞೂ ಅದು ರೂಢಿಯಾಗಿ ಬಿಡ್ತದೆ. ಆಮೇಲೆ ನಾವು ಅದನ್ನು ಬಿಡ್ಸಕ್ಕೆ ಹೋದ್ರೆ ಅವ್ರು ಬಿಡಂಗಿಲ್ಲ. ಮೇನ್ ತಪ್ಪಂದ್ರೆ ನಮ್ಮ ಹತ್ರನೇ ಇರ್ತೈತಿ. ಆಮೇಲೆ ನಾವು ಬಿಡ್ಸಕ್ಕೆ ಹೋದ್ರೆ ಬಿಡಂಗಿಲ್ಲ. ನನಗೂ ಹಂಗೆ ಆಗಿತ್ತು. ಆಕಿ ಊಟ ಮಾಡ್ಲ ಸಲುವಾಗಿ ಫೋನ್ ಕೊಟ್ಬಿಟ್ಟು ಊಟ ಮಾಡಿಸ್ತಿದ್ವಿ. ಮತ್ತು ನಾ ಏನಾರ ಕೆಲಸ ಮಾಡ್ಬೇಕಾದ್ರೆ ಹಂಗೆ ಫೋನ್ ಕೊಟ್ನಂದ್ರೆ ಆಕಿ ಸುಮ್ಮ ಫೋನ್ ನೋಡ್ಕೊ ಕುಂದಿರ್ತಿದ್ಲು, ನಾನು ಮನೆ ಕೆಲಸ ಮಾಡ್ಕೋತಿದ್ದೆ ನೋಡ್ರಿ. ಹಿಂಗೆ ರೂಢಿ ಐತೆ ಆಕಿಗೆ. ಆದ್ಮೇಲೆ ಬಿಡಿಸ್ಬೇಕಂತಂದ್ರೆ ಬಿಡಲಿಲ್ಲ. ಅದಕ್ಕೆ ನಾನು ಆಕಿಗೆ ಎರಡೂವರೆ ವರ್ಷಕ್ಕೆ, ಎರಡು ವರ್ಷ ಏಳು ತಿಂಗ್ಳದಾಕಿದ್ಲು, ಅವಾಗನೇ ನಾನು ಸ್ಕೂಲ್ ಅಡ್ಮಿಷನ್ ಮಾಡಿದೆ. ಅಲ್ಲಿ ಹೋಗ್ಯಾರ ಒಂದು ಸ್ವಲ್ಪ ಫೋನ್ ಅವಾಯ್ಡ್ ಆಗ್ತದೆ, ಮತ್ತು ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ ಆಕಿ, ಮತ್ತು ಹೊರಗಿನ ಜೊತೆ ಜಲ್ದಿ ಮಿಂಗಲ್ ಆಗ್ತಿರ್ಲಿಲ್ಲ ನೋಡ್ರಿ. ಯಾಕಂದ್ರೆ ಮನ್ಯಾಗ ಇರೋರು ನಾವು ಇಬ್ಬರೇನೆ. ಹಾಗಾಗಿ ಆಕಿ ಹೊರಗಿನವ್ರು ಕಂಡ್ರೆ ಒಟ್ಟು ಮಾತಾಡ್ತಿರ್ಲಿ, ಮಾತಾಡೋದು ಬಿಡ್ರಿ ಸಣ್ಣದಿತ್ತು, ಅವ್ರ ಹತ್ರ ಹೋಗ್ತಿರ್ಲಿಲ್ಲ ಏನಿಲ್ಲ. ಯಾರ ಜೊತೆನೂ ಅವ್ರು ಕಂಡ್ರೆ ಒಂಥರ ಭಯ ಬಿದ್ದಂಗೆ ಮಾಡ್ತಿದ್ಲು. ಆಕಿಗೆ ಒಂದು ಸ್ವಲ್ಪ ಹೊರಗಿಂದು ರೂಢಿ ಆಗಲಿ, ಊಟದ್ದೊಂದು ಪ್ರಾಬ್ಲಮ್ಮ, ಮೊಬೈಲ್ದೊಂದು ಪ್ರಾಬ್ಲಮ್ ಆಗಿ ಆಕಿಗೆ ಜಲ್ದಿನೇ ಅಡ್ಮಿಷನ್ ಮಾಡಿದೆ ನಾನು.
ಮಮ್ಮಿ ಚಪಾತಿ. ಮಮ್ಮಿ ಬರೇ ಮುಚ್ಚಾವ ಮುಚ್ಚಾವ.
ಇರ್ಲಿ ಮಾಡಂಗೆ. ಅದ್ರ ಸಲುವಾಗಿನೇ ನಾನು ಆಕಿಗೆ ಜಲ್ದಿ ಅಡ್ಮಿಷನ್ ಮಾಡಿದೆ. ಅಲ್ಲಿ ಹೋದ್ಮೇಲೆ ಈಗಂತೂ ಫೋನ್ ಅವಾಯ್ಡ್ ಮಾಡ್ಯಾಳ. ಇವಾಗ ಬರುವುದನ್ನೇ ಆಕಿ ಲೇಟಾಗಿ ಬರ್ತಾಳೆ. ಹತ್ತು ಗಂಟೆಗೆ ಹೋದ್ರೆ ನಾಲ್ಕು ಗಂಟೆಗೆ ಬರ್ತಾಳೆ. ನಾಲ್ಕು ಗಂಟೆಯಿಂದ ಬಂದಮೇಲೆ ಆಕಿ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಏನಾರು ತಿಂದು ಮಾಡೋಣಷ್ಟಿಗೆ ನಾಲ್ಕೂವರೆ ಐದು ಆಗೇ ಬಿಡ್ತದೆ ನೋಡ್ರಿ. ನಾನೆಲ್ಲ ಕಸದೆಲ್ಲ ಹುಡುಗಿ ಮುಖ ತಕೊಂಡು ದೇವ್ರ ದೀಪ ಹಚ್ಚೋದ್ರಾಗ ಐದು ಆರು ಆಗೇ ಬಿಟ್ಟಿರ್ತದೆ. ಮತ್ತು ಆಕಿಗೆ ಹೋಮ್ವರ್ಕ್ ಅದು ಇದು ಅನ್ನೋದ್ರಾಗನ ಟೈಮ್ ಆಗಿಬಿಡ್ತೈತಿ. ಇನ್ನೇನು ಒಂದು ಸ್ವಲ್ಪ ಒನ್ ಅವರ್ ಹಂಗೆ ಯಾವಾಗಾರ ಊಟ ಮಾಡ್ಬೇಕಾದ್ರೆ ಒಂಚೂರು ನೋಡ್ತಾಳೆ ಅಷ್ಟೇ. ಬಟ್ ಅವಾಗ ಏನಾಗ್ತದೆ, ಇಡೀ ದಿನ ಫೋನ್ ನೋಡ್ತಿದ್ಲು. ಅದನ್ನು ಅವಾಯ್ಡ್ ಮಾಡೋ ಸಲುವಾಗಿ ಸ್ಕೂಲಿಗೆ ಕಳಿಸ್ದೆ, ಅದು ನನಗೆ ಚಲೋ ಆಗೈತಿ.
ಇವಾಗಲೂ ನಾನು ಅದು ರೂಢಿ ತಪ್ಪೈತಿ, ಅದನ್ನು ಮತ್ತಿನ್ನು ರಜೆದೊಳಗೆ ಕಂಟಿನ್ಯೂ ಮಾಡ್ತಾ ಅನ್ನೋ ಒಂದು ಉದ್ದೇಶದಿಂದ ಈಕಿಗೆ ಇದನ್ನು ತರಿಸ್ಕೊಂಡಿನ್ರಿ. ಈ ರೀತಿ ನಾವು ಮಕ್ಳಿಗೆ ಒಂದು ಏನಾರ ಒಂದು ಬರೆಸೋದ್ರಾಗಾರ ಅಲ್ಲಿ, ಓದ್ಸೋದ್ರಾಗಾರ ಅಲ್ಲಿ, ಅವ್ರ ಜೊತೆ ಆಟ ಆಡೋದ್ರಾಗಲಿ ಅಲ್ಲಿ ನಾವು ಅವ್ರ ಜೊತೆ ಬ್ಯುಸಿ ಇದ್ವಿ ಅಂದ್ರೆ, ಅವ್ರಿಗೆ ನಾವು ಬ್ಯುಸಿ ಮಾಡಿದ್ವಿ ಅಂದ್ರೆ ಅವರು ಮೊಬೈಲಿಂದ ಸ್ವಲ್ಪ ದೂರ ಇರ್ತಾರೆ ನೋಡ್ರಿ. ಹಾಗಾಗೇನೆ ನಾನು ಇದನ್ನ ತರಿಸಿದ್ದು. ಇದಷ್ಟೇ ಅಲ್ಲ, ಆಕಿಗೆ ಬೇರೆ ಬೇರೆ ನಾನು ಒಂದು ನೋಟ್ಬುಕ್ ಸಪ್ರೇಟೇ ಮಾಡಿಬಿಟ್ಟೀನಿ ಆಕಿಗೆ. ಆಕಿ ಫೋನ್ ಬೇಡಲ್ಲ ಅಂದ್ರೆ ಏನಾರ ಹಾಕ್ಕೊಟ್ಬಿಡ್ತೀನಿ, ಇಲ್ಲಾಂದ್ರೆ ಅದ್ರೊಳಗೇನೆ ಡೈಗ್ರಾಮ್ ತೆಗೆದು ಕೊಡ್ತೀನಿ ಏನಾರ. ಇಲ್ಲ ಆಕಿಗೆ ಬೇರೆ ಬೇರೆ
Colour.
ಒಂದ್ಸಲ ಕನ್ನಡ ಹಾಕಿನಂದ್ರೆ ಒಂದ್ಸಲ ಮ್ಯಾಥ್ಸು, ಹಿಂದಿ ಈ ರೀತಿ ಏನಾರ ಹಾಕ್ಕೊಟ್ಟು ಆಕಿಗೆ ಬರ್ ಬರ್ಲಿಕ್ಕೆ ಹಚ್ಬಿಡ್ತೀನಿ, ಬ್ಯುಸಿ ಆಗಿಬಿಡ್ತಾಳ್ರಿ. ಅದ್ರಾಗ ಒನ್ ಅವರ್ ಎರಡು ಅವರ್ ಹೋಗ್ಬಿಡ್ತಂದ್ರೆ ಈ ಕಡೆ ಹಾಕು, ಒನ್ ಅವರ್ ಎರಡು ಅವರ್ ಹಿಂಗೆ ತಳ್ಕೋತ ಹೋಗ್ಬಿಡ್ತೀನಿ, ಆಕಿ ಮರ್ತು ಬಿಡ್ತಾಳೆ.
Colour.
ಮಕ್ಕಳನ್ನ ಈ ರೀತಿ ನಾವು ಬ್ಯುಸಿಯಾಗಿ ಮೊಬೈಲಿಂದ ದೂರ ಇಡ್ಬೇಕಾದ್ರೆ ಈ ರೀತಿ ನಾವು ಬ್ಯುಸಿ ಮಾಡ್ಬೇಕು ನೋಡ್ರಿ.
ಇದು ಕಲರ್.
ಓಕೆ, ಇವಾಗ ಸರಿ ಅಮ್ಮ, ಈ ಕಡೆ ಮಾಡು, ನೀ ಕಲರ್ ಮಾಡು. ಓಕೆ, ಇವಾಗ ಕೆಲಸ ಅಂತೂ ಮುಗ್ದು ನೋಡ್ರಿ, ಬಟ್ಟೆ ಭಾಂಡೆ ಎಲ್ಲ ಮುಗ್ದೈತಿ. ಕ ಇದು ಮನಿನೂ ಕಸದೆಲ್ಲ ಹುಡುಗಿನಿ. ಇವಾಗ ಕೈಕಾಲು ಮುಖ ತಕೊಂಡು ದೇವ್ರ ದೀಪ ಹಚ್ಚಬೇಕು. ಇವಾಗ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಆಗೈತಿ. ಇನ್ನು ಇವ್ರೂ ಬರ್ತಾರೆ ಡ್ಯೂಟಿಲಿಂತ. ಸಮ್ಮರ್ ಅಯ್ಯೋ ದೇವ್ರೇ, ಬರೀ ಸಮ್ಮರ್ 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 ಬರೀ ಇದೇ ಬರಾಕತ್ತದ ನೋಡ್ರಿ. ದಸರಾ ರಜೆ ಅನ್ನೋದು ಬರಲಾಗ್ಯದ, ಬರೀ ಸಮ್ಮರ್ ಅಂತಾನೆ ಬರಾಕತ್ತೈತಿ. ಈ ದಸರಾ ರಜೆಗೆ ನೀವೆಲ್ಲ ಎಲ್ಲಿಗೆ ಹೊಂಟಿರಿ ಕಮೆಂಟ್ ಮಾಡಿ ಹೇಳ್ರಿ. ನಮಗೂ ಪ್ಲ್ಯಾನ್ ಅದ ಹೋಗಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ನೋಡೋಣ. ಆದ್ರೆ ನಿಮ್ಮ ಜೊತೆ ಹೋದ್ನಿ ಅಂದ್ರೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ, ಇಲ್ಲ ಅಂತಂದ್ರೆ ಇಲ್ಲ, ಡೌಟ್ ಒಳಗನ ಅದ ನೋಡ್ರಿ. ಸೊ ನೀವೆಲ್ಲ ಎಲ್ಲಿಗೆ ಹೊಂಟಿರಿ? ನೀವು ಎಲ್ಲ ರಜೆದೊಳಗೆ ನೀವು ಎಲ್ಲೆಲ್ಲಿ ಹೊಂಟಿರಿ? ತವ್ರ ಮನೆಗೆ ಹೊಂಟಿರೇನೋ, ಬೇರೆ ಕಡೆ ಎಲ್ಲಾರ ಟ್ರಿಪ್ ಹೊಂಟಿರೇನೋ, ಎಲ್ಲನೂ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ನಾನು ಕೈಕಾಲು ಮುಖ ತಕೊಂಡು ದೇವ್ರ ದೀಪ ಹಚ್ಚಿ ಆಮೇಲೆ ಸಂಜೆ ಮುಂದೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಅಜ್ಜಿ ಗೊತ್ತಿಲ್ಲಂತೆ ಮಮ್ಮಿ, ಅಜ್ಜಿ ಮನೆಗೆ.
ಅಜ್ಜಿ ಮನೆಗಿಲ್ಲ,
ಅದು ಅದು
ಹ್ಞೂ ಅಜ್ಜಿ ಮನೆ ಅಜ್ಜಿ ಮನೆ ಅಕ್ಕಿ ಅಂದ್ರೂ ಅಜ್ಜಿ ಊರಿಗೆ ಹೋಗಮ್ಮ ಅಜ್ಜಿ ಊರಿಗೆ ಹೋಗಮ್ಮಮ್ಮ ಅಂತೇಳಿ ಕಂಡ್ಬಿದ್ದಾಳ. ನಾವು ಹೋಗಿ ಒಂದು ವರ್ಷ ಆಯ್ತು ನೋಡ್ರಿ. ಹೋದ ವರ್ಷ ಅಕ್ಟೋಬರ್ಗೆ ಹೋದವ್ರು ನಾವು, ಇದೇ ಒಂದು ರಜೆದಾಗೆ ಹೋದವರು. ಅಕ್ಟೋಬರ್ ಆಕಿಗೆ ಅದೇ ಟೈಮ್ ಒಳಗೆ ಆಕಿನ ಬರ್ಡೇ ಇತ್ತು, ಅಲ್ಲೇ ಬರ್ಡೇ ಮುಗಿಸ್ಕೊಂಡ್ ಬಂದಿದ್ವಿ.
ಹೋಗಿತ್ತು.
ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ.
ಇದೇ ಮಾಡ್ಯಾರ ಇದ ಮಾಡವರು.
ಅಲ್ಲಿ ಅವಾಗ ಹೋಗಿ ಬಂದವರು ವಾಪಸ್ಸು ಮತ್ತೆ ಹೋಗೇ ಇಲ್ಲ. ಈ ಸಲ ಹೋಗ್ಬೇಕನ್ನೋ ಒಂದು ಪ್ಲ್ಯಾನ್ ಅದ, ನೋಡಬೇಕು ಹೋಗ್ತೀನೋ ಇಲ್ಲೋ ಗೊತ್ತಿಲ್ಲ. ಅಲ್ಲಿಂದ ಬೇರೆ ಬೇರೆ ಕಡೆ ಹೋಗ್ಬೇಕನ್ನೋದದ. ಹೋದ್ನಿ ಅಂದ್ರೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಆ ಒಂದು ವಿಡಿಯೋ ಕೂಡ ನೀವು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ಬರ್ರಿ, ಇವಾಗ ಹಿಂಗೆ ಮಾತಾಡ್ಕೊಂಡು ಕೂತ್ರೆ ವಿಡಿಯೋ ಲೆಂತಿ ಆಗ್ತೈತಿ. ಇವಾಗ ಏನೈತಲ್ಲ, ಫಸ್ಟ್ ಕೈಕಾಲು ಮುಖ ತಕ್ಕೋತೀನಿ, ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಈಗರೇ ಕೊಟ್ಟಿನಿ, ಆಲ್ರೆಡಿ ಕಲರ್ ಮಾಡೋಕೆ ಸ್ಟಾರ್ಟ್ ಮಾಡ್ಯಾಳ ನೋಡ್ರಿ. ಒಂದು ಕಲರ್ಗೆ ಆಲ್ರೆಡಿ ಫಿನಿಶ್ ಮಾಡಕ್ಕೆ ಬಂದು ಇನ್ನೂ ಚೆಂದಾಗಿ ಮಾಡಮ್ಮ, ನೀಟಾಗಿ ಮಾಡು.
ಈಗ ಇನ್ನೊಮ್ಮೆ ಇನ್ನೊಮ್ಮೆ
ಹಾಂ ಹಾಂ ಅಲ್ಲ, ಅದೆಲ್ಲ ಹಿಂಗೆ ವೈಟ್ ವೈಟ್ ಐತಲ್ಲ, ಅದು ಫುಲ್ ಚಂದಾಗಿ ತುಂಬಿಸೋದು.
ಮಾಡ್ತೀನಿ, ಇದೊಂದು ಮಾಡ್ತೀನಿ, ಇದೊಂದು ಮಾಡಿ.
ಹ್ಞೂ, ಅದೊಂದು ಆಮೇಲೆ ಮಾಡಾಕತ್ತಿ. ಎಲ್ಲ ನಿನಗೆ ಐತಿ. ಫಸ್ಟ್ ಅದು ಪಿಂಕ್ ಅಂದ್ ಮುಗಿಸು. ಏಯ್, ಅದೇನ ಮುಗ್ದಿಲ್ಲ ನೋಡೋದು, ನೋಡಲ್ಲ ಬಿಟ್ಟಿಯಲ್ಲ. ಚಂದ ಮಾಡೋರು ಮ್ಯಾಲೆ ಹೆಂಗೆ ಮಾಡ್ಯಾರ ನೋಡು. ನೀ ಬಿಡು, ಅವಾಗ ಗುಡ್ಗರ್ಲಲ್ಲ.
ಮುಗ್ತೀನಿ.
ಕಲರ್ ಮಾಡಾಕತ್ ನೋಡ್ರಿ. ಹಾಂ, ಮಾಡಿ ಮಾಡು.
ಅಲ್ಲ.
ಹಾಂ, ಮಾಡು.
ಯಾವ್ದು ಮಾಡಿ?
ಗ್ರೀನ್ ಕಲರ್. ಅದು ಯಾವ ಕಲರ್ ಅದು?
ಎಂತ ಗ್ರೀನ್ ಕಲರ್?
ಹಾಂ, ಅದು ಗ್ರೀನ್ ಕಲರ್ ಅಲ್ಲ ಐತ್ಲ?
ಎಂತ ಕಲರ್?
ಅಲ್ಲದಲ್ಲ. ಹಾಂ, ಜಾಣಿ. ಸ್ಕೆಚ್ಲೆ ಮಾಡ್ಬಿಡು. ಕ್ರೇಯನ್ಸ್ ಕ್ರೇಯನ್ಸ್ ಅದಿಲ್ಲ. ಹಾಂ, ಕ್ರೇಯನ್ಸ್ಲೆ ಮಾಡು ಮಾಡು.
ಬರೋಲ್ಲ.
ಮೂಡ್ಸಿಂಗ. ಏ, ಅಲ್ಲೆಲ್ಲ, ಅಲ್ಲಷ್ಟೇ, ಸರ್ಕಲ್ಕಷ್ಟೇ. ಏನದು?
Circle.
Circle. ಇದು ಈ ಕಡೆಯಿಂದ Triangle.
Triangle.
ಆ ಕಡೆ ತೆಗಿ, ಆ ಪೇಜ್ ತೆಗಿ. ಆ ಕಡೆ ಫಸ್ಟಿಗೆ ಮಾಡ್ದಲ್ಲ ಪಿಂಕ್ ಕಲರ್ದು ಅದಲ್ಲ, ಆ ಕಡೆದು, ಆ ಕಡೆ ಆ ಕಡೆ ಫಸ್ಟ್ ಪೇಜ್ ಹಿಂಗೆ ತೆಗಿ. ಇದು
Triangle.
ಏ ನೋಡೋದು Square.
Square.
Good girl. ಅದು ಇದು ಹ್ಞೂ ಅದು
Circle. Mm, triangle. Square.
Rectangle.
Rectangle.
ಇದು Oval.
Square. Oval.
ಹ್ಞೂ ಆ ಕಡೆ ತೆಗಿ. ಅದು ಸೆಮಿ ಸರ್ಕಲ್, ಇದು ಡೈಮಂಡ್.
Diamond.
ಹ್ಞೂ ಆಯ್ತು, ಆ ಕಡೆ ಫಸ್ಟ್ ಮಾಡು.
Star.
ಹಾಂ, ಸ್ಟಾರ್. ಕೋನ್
One.
ಮಾಡು.